ಒಂದು ಕಾಲದಲ್ಲಿ ಹಾಸನ ಬಸ್ ನಿಲ್ದಾಣ ಪ್ರವಾಸಿ ಕೇಂದ್ರವಾಗಿತ್ತು. ಇದನ್ನು ನೀವು ನಂಬಲೇಬೇಕು. ಮೈಸೂರು ಮಹಾರಾಜರು ಬಹಳ ಆಸ್ಥೆ ವಹಿಸಿ ನಿರ್ಮಿಸಿದಂತಹ, ಪ್ರಯಾಣಿಕರು ಒಂದು ಬಾರಿ ಬಸ್ನಿಂದ ಇಳಿದು ಕಣ್ತುಂಬಿಸಿಕೊಳ್ತಾ ಇದ್ದಂತಹ ತಾಣ ಇಂದು ನರಕ ಸದೃಶವಾಗಿದೆ. ಇದನ್ನು ಕೂಡ ನೀವು ನಂಬಲೇಬೇಕು. ಈಗ ಅದು ನಗರ ಮತ್ತು ಗ್ರಾಮೀಣ ಬಸ್ ನಿಲ್ದಾಣ. ಪಕ್ಕದಲ್ಲೇ ಮಾರುಕಟ್ಟೆ, ಎದುರುಗಡೆ AVK college, ಎಡಕ್ಕೆ ಗ್ರಂಥಾಲಯ, ಹಾಸನಾಂಬ ಕಲಾಕ್ಷೇತ್ರ, ಸುತ್ತಲೂ ಸದಾ ಗಿಜಿಗುಡುವ ಜನ, ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಸರ್ಕಾರಿ ಆಸ್ಪತ್ರೆಗೆ ಹೋಗುವ ಜನ, ಕಚೇರಿಗೆ ಓಡಾಡುವ ಜನ, ಇವರಿಗೆಲ್ಲ ಈ ಹಳೆ ಬಸ್ ನಿಲ್ದಾಣ ರೋಗ ಪಸರಿಸುವ ತಾಣ ಆಗಿದೆ. ಈಗಂತೂ ಡೆಂಗ್ಯೂ ತನ್ನ ರೌದ್ರತೆ ತೋರಿಸಲು ಆರಂಭಿಸಿದೆ. ಇಲ್ಲಿನ ಪರಿಸ್ಥಿತಿ ಗಲೀಜು, ಕೊಳಚೆ, ಸೊಳ್ಳೆಗಳು 100 ಪಟ್ಟು ಜಾಸ್ತಿ ಆಗೋದಕ್ಕೆ ಅತಿ ಮುಖ್ಯ ಕಾರಣವಾಗ್ತಾ ಇದೆ. ಈ ಹಳೆ ಬಸ್ ನಿಲ್ದಾಣ ಮೊದಲೇ ತಗ್ಗು ಪ್ರದೇಶ, ಅಂಗಡಿಗಳ ಸಾಲು, ಬೀದಿ ವ್ಯಾಪಾರಿಗಳ ಗೋಳು, ಮಳೆ ಹರಿದು ಹೋಗೋದಕ್ಕೆ ಸರಿಯಾದ ವ್ಯವಸ್ಥೆ ಇಲ್ಲ. ಜನ ಜಂಗುಳಿಯ ನಡುವೆ ಕುಡುಕರ ಹಾವಳಿ, ಖಾಲಿ ಬಿದ್ದಿರುವ ಮಳಿಗೆಗಳು, ಅದರೊಳಗೆ ತುಂಬಿರೋ ಕೊಳಕು, ಇವೆಲ್ಲದರ ನಡುವೆ ಜೀವನೋಪಾಯಕ್ಕಾಗಿ ಅಂಗಡಿ ಮುಂಗಟ್ಟು ತೆರೆದು ವ್ಯಾಪಾರ ಮಾಡಲೇಬೇಕಾಗಿರುವ ವರ್ತಕರು, ಗ್ರಾಹಕರು, ಮಧ್ಯೆ ಮಧ್ಯೆ ತೂರಿಕೊಂಡು ಬರುವ ಆಟೋಗಳು, ಬೈಕ್ಗಳು, ಇವೆಲ್ಲವೂ ರೋಗ ಹರಡುವ ಸೊಳ್ಳೆಗಳಿಗೆ ಹಬ್ಬದೂಟವಾಗಿದೆ. ಇಲ್ಲಿಗೆ ಬರುವ ಎಲ್ರಿಗೂ ಕಾಡುವ ಒಂದೇ ಪ್ರಶ್ನೆ, ಇಲ್ಲಿ ಆಡಳಿತ ಅನ್ನೋದಿದೆಯೇ? ಅಧಿಕಾರಿಗಳು ಅನ್ನೋರಿದ್ದಾರೆಯೇ?
ನೀವು ನೋಡ್ತಾ ಇದ್ರೆ VVC news, ನಾನು ಸ್ವಾಗತ. ಹಾಸನ ಜಿಲ್ಲೆಯಲ್ಲಿ ದಿನದಿಂದ ದಿನಕ್ಕೆ ಡೆಂಗ್ಯೂ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಎಸ್, ಈ ಬಗ್ಗೆ ಪದೇ ಪದೇ ನಾವು ಇದನ್ನ ಜನರಿಗೆ ಜಾಗೃತಿ ಮೂಡಿಸ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸವನ್ನ ಮಾಡಬೇಕಾದಂಥ ಸಂದರ್ಭ. ಯಾಕೆ ಅಂತ ಅಂದ್ರೆ ಹಾಸನ ಜಿಲ್ಲೆಯಲ್ಲಿ ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, ಸುಮಾರು 7ಕ್ಕೂ ಹೆಚ್ಚು ಮಂದಿ ಡೆಂಗ್ಯೂಯಿಂದ ಸಾವನ್ನಪ್ಪಿದ್ದಾರೆ. ಹಾಸನದ ಹಿಮ್ಸ್ ಆಸ್ಪತ್ರೆಯಲ್ಲಿ 225ಕ್ಕೂ ಹೆಚ್ಚು ಪಾಸಿಟಿವ್ ಪ್ರಕರಣಗಳಿದ್ದಾವೆ. ICUನಲ್ಲಿ 7ಕ್ಕೂ ಹೆಚ್ಚು ಮಕ್ಕಳು ತೀವ್ರ ನಿಗಾ ಘಟಕದಲ್ಲಿದ್ದಾರೆ. ಇಷ್ಟೆಲ್ಲದರ ನಡುವೆ ಕೂಡ ಹಾಸನ ನಗರದಲ್ಲಿ, ಹಾಸನ ಜಿಲ್ಲೆಯಲ್ಲಿ ಸ್ವಚ್ಛತೆಗೆ ಎಷ್ಟು ಆದ್ಯತೆಯನ್ನು ನೀಡಲಾಗಿದೆ ಅಂತಕ್ಕಂಥದ್ದು ಇಲ್ಲಿ ಪ್ರಮುಖವಾದ ಪ್ರಶ್ನೆ ಆಗುತ್ತೆ. ಇವತ್ತು ನಾವು ಹಾಸನದ, ನೀವಾಗಲೇ ನೋಡ್ತಾ ಇದ್ರಿ ನಮ್ಮ ವಾಹಿನಿಯಲ್ಲೇ ಹಾಸನದ ಪ್ರಮುಖ ಸಿಟಿಯ ಸೆಂಟರ್ ಅಂತ ಕರೀತಕ್ಕಂಥ ಹಾಸನದ ಸಿಟಿ ಬಸ್ ನಿಲ್ದಾಣ, ಹಾಸನದ ಓಲ್ಡ್ ಬಸ್ ಸ್ಟ್ಯಾಂಡ್ ಅಂತಲೂ ಕೂಡ ಇದನ್ನ ಕರಿತೀವಿ ನಾವು. ಆ ಬಸ್ ನಿಲ್ದಾಣದ ಸುತ್ತಮುತ್ತ ಅನೈರ್ಮಲ್ಯತೆ ಎಷ್ಟರ ಮಟ್ಟಕ್ಕೆ ಕೂಡಿದೆ ಅನ್ನೋದು ಒಂದು ಪ್ರಶ್ನೆ ಆದ್ರೆ, ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಅನ್ನೋದು ಮತ್ತೊಂದು ಪ್ರಶ್ನೆ. ಸ್ಥಳೀಯ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಈ ಬಗ್ಗೆ ಯಾಕೆ ನಿರ್ಲಕ್ಷ್ಯವನ್ನ ವಹಿಸಿದ್ದಾರೆ ಅನ್ನೋದ್ರ ಬಗ್ಗೆ ನಾವಿವತ್ತು ಚರ್ಚೆ ಮಾಡಬೇಕಾಗಿದೆ. ಅವರನ್ನ ಎಚ್ಚರಿಸುವ ಕೆಲಸವನ್ನ ಮಾಡಬೇಕಾಗಿದೆ. ಎಸ್, ಇನ್ನು ಈ ಬಗ್ಗೆ ಮಾತನಾಡ್ತಾ ಹೋಗೋಣ, ಈ ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗೋಣ. ಈ ಬಗ್ಗೆ ಮಾತನಾಡ್ಲಿಕ್ಕೆ ನನ್ನ ಜೊತೆ ಜಾಯ್ನ್ ಆಗ್ತಾರೆ ವಾಹಿನಿಯ ಮುಖ್ಯಸ್ಥರಾದಂಥ ಜಗದೀಶ್ ಚೌಡವಳ್ಳಿ ಅವರು. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ನಾವಾಗ್ಲೇ ಹೇಳ್ತಾ ಇದ್ವಿ, ಆಗ್ಲೇ ಸುದ್ದಿಯನ್ನು ಕೂಡ ಪ್ರಸಾರ ಮಾಡಿದ್ವಿ. ಹಾಸನದ ಸಿಟಿ ಸೆಂಟರ್ ಅಂತ ಕರೀತಕ್ಕಂಥ ಸಿಟಿ ಬಸ್ ನಿಲ್ದಾಣದ ಸುತ್ತಮುತ್ತ ಇರ್ತಕ್ಕಂಥ ಅನೈರ್ಮಲ್ಯತೆ. ಪ್ರತಿ ದಿವಸ ಚಿಕ್ಕ ಮಕ್ಕಳಾಗಿರಬಹುದು, ಹಿರಿಯರಾಗಿರಬಹುದು, ಸಾವಿರಾರು ಜನ ಅಲ್ಲಿ ಓಡಾಡ್ತಾರೆ. ಬಟ್ ಇದು ಕಣ್ಣಿದ್ದು ಅಧಿಕಾರಿಗಳು ಕುರುಡಾಗಿದ್ದಾರೆ ಅಲ್ವಾ?
ಹಾಸನ ಜಿಲ್ಲೆಯ ಒಂದು ಕೇಂದ್ರ ಸ್ಥಾನವಾದಂತಹ ಹಾಸನ ಸಿಟಿ ಬಸ್ ಸ್ಟ್ಯಾಂಡ್ ಹಿಂದೆ ಅದು ಜಿಲ್ಲಾ ಬಸ್ ಸ್ಟ್ಯಾಂಡ್ ಆಗಿತ್ತು. ಇದು ಮೈಸೂರಿನ ಮಹಾರಾಜರ ಕಾಲದಲ್ಲಿ ನಿರ್ಮಾಣಗೊಂಡಿರ್ತಕ್ಕಂಥ ಬಸ್ ಸ್ಟ್ಯಾಂಡು. ಇದು ಜಿಲ್ಲೆಯಾದ್ಯಂತ ಬರ್ತಕ್ಕಂಥ ಸಂತೆಗೆ ಬರ್ತಾರೆ, ತರಕಾರಿ ಮಾರಕ್ಕೆ ಬರ್ತಾರೆ, ಹಣ್ಣು ತಳಕ್ಕೆ ಬರ್ತಾರೆ, ಹೂವು ತಗೊಳಕ್ಕೆ ಬರ್ತಾರೆ, ನಾನಾ ವಿಧದ ತರಕಾರಿಗಳು ಮತ್ತು ಆ ಮಾರ್ಕೆಟಿಗೆ ಸುತ್ತ ಹೊಂದ್ಕೊಂಡಿರ್ತಕ್ಕಂಥ ಬಟ್ಟೆ ಅಂಗಡಿಗಳು ಇರ್ಬೋದು, ಚಿಲ್ಲರೆ ಅಂಗಡಿಗಳು ಇರ್ಬೋದು, ದಿನನಿತ್ಯ ವಹಿವಾಟಿನ ವಸ್ತುಗಳನ್ನು ತಗೊಳ್ಳಿಕ್ಕೆ ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ, ಅಂದರೆ ಲಕ್ಷಾಂತರ ಸಂಖ್ಯೆಯಲ್ಲಿ ಅಲ್ಲಿ ಜನ ಬಂದು ಹೋಗ್ತಕ್ಕಂಥ ಸನ್ನಿವೇಶ. ಈ ತಿರುಗಾಡುವಂಥ ಜಾಗದಲ್ಲಿ ಬಸ್ ಸ್ಟ್ಯಾಂಡಿನ ಸುತ್ತ ನಿರ್ಮಾಣಗೊಂಡಿರ್ತಕ್ಕಂಥ ಚರಂಡಿ, ಅಲ್ಲಿ ಒಂದು ಡೆಂಗ್ಯೂ ಜ್ವರಕ್ಕೆ ಆಗಿರಲಿ, ಇಲಿ ಜ್ವರಕ್ಕೆ ಆಗಿರಲಿ, ನಾನಾ ವಿಧ ಕಾಯಿಲೆಗಳು ಏನೇ ಬಂದರೂ ಹಾಸನ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿರ್ತಕ್ಕಂಥ ಚರಂಡಿಯನ್ನು ನೋಡುವಂತಾಗಿದೆ. ಯಾಕೆ ಅಂತ ಇಲ್ಲಿ ಹಳ್ಳಿಗಳಿಂದ ತರಕಾರಿ ತಗೋಕ್ ಬರ್ತಾರೆ, ಬಟ್ಟೆ ಸರಂಜಾಮು ತಗೊಳಕ್ ಬರ್ತಾರೆ, ಹಣ್ಣುಗಳನ್ನು ತಗೊಳಕ್ ಬರ್ತಾರೆ, ಪ್ರತಿನಿತ್ಯ ನಡೀತಕ್ಕಂಥ ಕಾರ್ಯಕ್ರಮಗಳ ಹೂವನ್ನು ಕೊಳ್ಳಿಕ್ಕೆ ಬರ್ತಾರೆ.
ಇಲ್ಲಿಂದ ಕಾಯಿಲೆ ಹತ್ತಿಸ್ಕೊಂಡು ಊರಿಗೆ ಹೋಗ್ತಾರೆ ಜನ ಬಸ್ ಹತ್ತಿ.
ಅದು ನ್ಯಾಷನಲ್ ಮಾರ್ಕೆಟ್ ರೀತಿಯಲ್ಲಿ ಬಸ್ ಸ್ಟ್ಯಾಂಡಿಗೆ ಹೊಂದ್ಕೊಂಡಂಥ ಮಾರ್ಕೆಟು. ಅದರಲ್ಲಿ ಅಳಿದುಳಿದ ವಸ್ತುಗಳನ್ನ ಕವಲೆಗೆಸಿತಾರೆ. ಅದನ್ನು ಕ್ಲೀನ್ ಮಾಡಬೇಕಾದಂಥ ನಗರಸಭೆ ಕಣ್ಮುಚ್ಚಿ ಕೂತಿದೆ. ಅಲ್ಲಿರ್ತಕ್ಕಂತಹ ನಗರಸಭಾ ಸದಸ್ಯರು ಏನು ಮಾಡ್ತಾಯಿದ್ದಾರೋ ಗೊತ್ತಿಲ್ಲ, ಜನರ ಒಂದು ಜೀವದ ಜೊತೆ ಆಟ ಆಡಿಸ್ತಾ ಇದ್ದಾರೆ ಅಂತ ಕಾಣ್ತದೆ. ಕರ್ನಾಟಕ ರಾಜ್ಯ ಡೆಂಗ್ಯೂ ಮಹಾಮಾರಿಗೆ ಒಂದು ಹಿಂಬನ್ನು ಕೊಡ್ತಕ್ಕಂಥ ಈ ಪೀಕ್ ಟೈಮ್ನಲ್ಲಿ ಎಚ್ಚೆತ್ತುಕೊಳ್ಳದೆ ಹೋದರೆ ಮುಂದೆ ಹಾಸನಕ್ಕೆ ಗಂಡಾಂತರ ಕಾದಿದೆ ಅಂತಕ್ಕಂಥದ್ದು. ನಾವು ಯಾಕೆ ಅಂದರೆ ನಿನ್ನೆ ಮೊನ್ನೆಯಿಂದ ನಾವು ಇದೇ ವಿಚಾರನ ಚರ್ಚೆ ಮಾಡ್ತಕ್ಕಂಥ ಇದು ಏನಕ್ಕೆ ಅಂತ ಅಂದರೆ, ನಮ್ಮ ಹಾಸನ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಡೆಂಗ್ಯೂ ಪ್ರಕರಣಗಳ ಒಂದು ಸಂಖ್ಯೆ ಜಾಸ್ತಿ ಆಗ್ತಾ ಇದ್ದಾವೆ, ಸಾವಿನ ಸಂಖ್ಯೆಯು ದಿನೇ ದಿನೇ ಏರ್ತಾ ಇದೆ. ಇದು ಮುಂದುವರೆದ್ರೆ ಜಿಲ್ಲೆಯಾದ್ಯಂತ ನೀವು ನೋಡಿರ್ಬೋದು, ಪಕ್ಕದಲ್ಲಿ AVK college ಇದೆ. ಇಡೀ ಜಿಲ್ಲೆಯ ಕೇಂದ್ರವಾಗಿರ್ತಕ್ಕಂಥ ಸಿಟಿ ಬಸ್ ಸ್ಟ್ಯಾಂಡಿನಲ್ಲಿ ಬಸ್ ಸ್ಟ್ಯಾಂಡಿಂದ ಬಂದು ಇಳಿತಾರೆ, ಎಲ್ಲ ತಾಲೂಕು ಕೇಂದ್ರಗಳಿಂದ ಬಂದು ಇಳಿದು ಅಲ್ಲಿಂದ ಅಲ್ಲಿರ್ತಕ್ಕಂಥ ನಾನಾ ಕಾಲೇಜುಗಳಿಗೆ ಹೋಗ್ತಕ್ಕಂಥ ಪಕ್ಕದ ಪಾರ್ಕ್ ಇದೆ. ಆ ಪಾರ್ಕ್ನಲ್ಲೂ ಸಹ ಅದೇ ಥರದ ನೈರ್ಮಲ್ಯ ತುಂಬಿ ವಿಷಜಂತುವಾಗಿ, ಯಾಕೆ ಅಂತ ಅಂದರೆ ಸೊಳ್ಳೆಗೇನು ನೀವು 9 ತಿಂಗಳು ಬೇಕಾಗಿಲ್ಲ, ಅವು 9 ನಿಮಿಷದಲ್ಲಿ ಮರಿ ಮಾಡಿ ತನ್ನ ಶಕ್ತಿಯನ್ನು ವೃದ್ಧಿಸಿಕೊಂಡು ರಕ್ತವನ್ನು ಹೀರಿ ಮನುಷ್ಯನಿಗೆ ಒಂದು ಡೆಂಗ್ಯೂ ಅಂತಕ್ಕಂಥ ಮಹಾಮಾರಿಯನ್ನು ಅಂಟಿಸಿ ಕ್ಷಣಾರ್ಧದಲ್ಲಿ ಮಾಯವಾಗ್ತವೆ. ಇಲ್ಲಿಂದ ಹತ್ತಿಸ್ಕೊಂಡು ಹೋದ ಜನ ಹಳ್ಳಿಗಳಲ್ಲಿ, ನಗರದಲ್ಲಿ ದಿನ ಸಂಖ್ಯೆಯನ್ನು ಹೆಚ್ಚಿಸ್ತಾ ಆಸ್ಪತ್ರೆಗಳಲ್ಲಿ ಜಾಗವಿಲ್ಲದ ರೀತಿ ನಡ್ಕೊಳ್ತಾ ಇರೋದನ್ನು ಕಣ್ಮುಚ್ಚಿ ಕುಳಿತಂತಹ ಆರೋಗ್ಯ ಇಲಾಖೆ ಮತ್ತು ಇದನ್ನು ಸ್ವಚ್ಛಗೊಳಿಸಬೇಕಾದಂಥ ನಗರಸಭೆಯ ಅಧಿಕಾರಿಗಳು ಮತ್ತು ನಗರಸಭಾ ಸದಸ್ಯರು ಏನು ಮಾಡ್ತಾ ಇದ್ದಾರೆ, ಹಾಸನ ನಗರವನ್ನು ಯಾವ ರೀತಿ ಕೊಂಡೊಯ್ತಾ ಇದ್ದಾರೆ, ಇದನ್ನ ಇವರ ಆಡಳಿತ. ಇವರು ಯೋಗ್ಯತೆಗೆ ಬೆಂಕಿ ಹಾಕ ಜನರ ಜೀವದ ಜೊತೆ ಆಟ ಆಡ್ತಾ ಇದ್ರಲ್ಲ, ಇನ್ನಾದರೂ ಎಚ್ಚೆತ್ಕೊಳ್ಳಿ, ಚಳಿ ಬಿಟ್ಟು ಹೊರಗೆ ಬನ್ನಿ. ಈ ಒಂದು ಹಾಸನದ ಒಂದು ಕಳಂಕರಹಿತವಾದಂತಹ ಆಡಳಿತನ ನೀಡಬೇಕಾದ್ರೆ ನಿಮಗೆ ಅಧಿಕಾರ ಕೊಟ್ಟಂತ ಜನನ ನೀವು ಸಾವಿನ ಪಾಪದ ಕೂಪಕ್ಕೆ ತಳ್ತಾ ಇದ್ರಲ್ಲ, ಇದು ಸರಿನಾ ಅಂತಕ್ಕಂತಹದ್ದು ಸಾರ್ವಜನಿಕರ ಪ್ರಶ್ನೆ ಆಗಿದೆ.
ಮತ್ತೊಂದ್ ಕಡೆ ಆತಂಕಕಾರಿ ಬೆಳವಣಿಗೆ ಏನು ಅಂತ ಅಂದ್ರೆ, ಹಾಸನದ ಸಿಟಿ ಬಸ್ ನಿಲ್ದಾಣ ಯಾಕೆ ಇಲ್ಲಿ ಅತಿ ಹೆಚ್ಚು ವಿದ್ಯಾರ್ಥಿಗಳು ಓಡಾಡ್ತಾರೆ? ಕಾರಣ ಏನು ಅಂತ ಅಂದ್ರೆ, ನಾವು ಈ ಸಾಲ್ಗಾಮೆ ರಸ್ತೆಗೆ ಹೋಗ್ತಕ್ಕಂಥ ಸಿಟಿ ಬಸ್ಗಳಿಗೆ ಬಂದ್ರೆ ಅಲ್ಲಿ ಸಾಲು ಸಾಲು ಕಾಲೇಜುಗಳು ಸಿಗ್ತವೆ. MC college ಆಗಿರ್ಬೋದು, ಗೌರ್ಮೆಂಟ್ ಇಂಜಿನಿಯರಿಂಗ್ ಕಾಲೇಜ್, ಗೌರ್ಮೆಂಟ್ ಸರ್ಕಾರಿ ಮಹಿಳಾ ಕಾಲೇಜ್ ಆಗಿರಬಹುದು, ಸರ್ಕಾರಿ ವಿಜ್ಞಾನ ಕಾಲೇಜ್ ಆಗಿರಬಹುದು, ಕಲಾ ಕಾಲೇಜ್ ಆಗಿರಬಹುದು, ಲಾ ಕಾಲೇಜ್ ಆಗಿರಬಹುದು.
ಸರ್ಕಾರ ಮಹಿಳಾ ಕಾಲೇಜ್ ಇದೆ,
ಈ ತರ ಸಾಲು ಸಾಲು ಕಾಲೇಜುಗಳಲ್ಲಿರೋದ್ರಿಂದ ಈ ಸಿಟಿ ಬಸ್ ನಿಲ್ದಾಣದಿಂದ ಅತಿ ಹೆಚ್ಚು ವಿದ್ಯಾರ್ಥಿಗಳು ಇಲ್ಲಿಂದ ಓಡಾಡ್ತಾರೆ.
ಲಕ್ಷಾಂತರ ವಿದ್ಯಾರ್ಥಿಗಳು ದಿನನಿತ್ಯ ಓಡಾಡ್ತಕ್ಕಂಥ ಜನನಿಬಿಡ ಪ್ರದೇಶ.
ಇಂಥ ಸಂದರ್ಭದಲ್ಲಿ ಇಲ್ಲಿ ಎಚ್ಚರಿಕೆಯನ್ನು ವಹಿಸಬೇಕಾಗಿತ್ತು, ಬಟ್ ವಹಿಸಿಲ್ಲ. ಮತ್ತೊಂದ್ ಕಡೆ ಅಲ್ಲಿ ನೀವು ನೋಡ್ತಾ ಇರಬಹುದು, ನೀವು ಪಕ್ಕದಲ್ಲಿ ಬೇಕಾದ್ರೆ ದೃಶ್ಯಾವಳಿಗಳಲ್ಲಿ ನೋಡ್ತಾ ಇರಬಹುದು ನೀವು. ಅಲ್ಲಿ ಏನಾಗುತ್ತೆ, ಅಂಗಡಿಗಳಿದಾವೆ, ಈ ಸ್ನಾಕ್ಸ್ ಮತ್ತೊಂದು ಪಾನಿಪುರಿ ಆಗಿರ್ಬೋದು, ಗೋಬಿ ಮಂಚೂರಿ.
ಅಲ್ಲ, ನೀವು ಅಂಗಡಿ ಒಂದ್ ನೋಡಿದಿರಾ, ಆ ಬಸ್ ಸ್ಟ್ಯಾಂಡ್ ಆಸುಪಾಸಿನಲ್ಲಿ ಇರ್ತಕ್ಕಂಥ 20-25 ಎಣ್ಣೆ ಅಂಗಡಿಗಳ ಬಾಟ್ಲೆಲ್ಲ ಅಲ್ಲೇ ಬಿದ್ದಿದೆ, ಅಲ್ಲಿ ಕೊಳ್ತಿರತಕ್ಕಂಥ ಹಣ್ಣು ಅಲ್ಲಿ ಬಿದ್ದಿದೆ, ಅಳಿದುಳಿದಂಥ ತರಕಾರಿ ಅದ್ರೊಳಗೆ ಎಸ್ತಿದ್ದಾರೆ, ಹಳೆ ಬಟ್ಟೆಗಳನ್ನ ಎಸ್ತಿದ್ದಾರೆ, ತ್ಯಾಜ್ಯ ವಸ್ತುಗಳನ್ನ ಎಸ್ತು ಇದನ್ನ ಏನು ಸೊಳ್ಳೆಗಳ ಒಂದು ತಾಣವನ್ನಾಗಿ ಮಾಡಿದ್ದಾರೆ. ಈ ಸೊಳ್ಳೆಗಳಿಗೆ ಸ್ವರ್ಗದಲ್ಲಿ ಸುಖ ಸಿಕ್ತಂಗೆ ಅಲ್ಲಿಯ ಒಂದು ಪರಿಸರವನ್ನ ಹೀರ್ಕೊಂಡು ಅಲ್ಲಿಯ ಒಂದು ಕೆಟ್ಟ ಒಂದು ಮಹಾಮಾರಿಯನ್ನ
ದುಸ್ಥಿತಿ ನಿರ್ಮಾಣ ಆಗಿದೆ ಅನ್ನೋದು ಒಂದ್ ಕಡೆ. ಮತ್ತೊಂದ್ ಕಡೆ ಕಳೆದ ಭಾನುವಾರ ಹಾಸನದ ಶಾಸಕರಾಗಿರ್ತಕ್ಕಂಥ ಸ್ವರೂಪ್ ಪ್ರಕಾಶ್ ಅವರು ಇಲ್ಲಿ ಭೇಟಿ ನೀಡಿದ್ರು, ಇದೇ ಬಸ್ ನಿಲ್ದಾಣಕ್ಕೆ ಭೇಟಿ ನೀಡಿದ್ರು, ಇದೇ ಸ್ಥಳವನ್ನ ಪರಿಶೀಲನೆ ಮಾಡಿದ್ರು. ಕಟ್ಟಿನಕೆರೆ ಮಾರುಕಟ್ಟೆ ಸುತ್ತಮುತ್ತ ಎಲ್ಲ ಓಡಾಡ್ಕೊಂಡು ನಿಮ್ ಸಮಸ್ಯೆ ಏನು, ಏನೇನ್ ಸಮಸ್ಯೆ ಇದೆ ಅಂತ ಕುಂದುಕೊರತೆ ಎಲ್ಲಾನು ಆಲಿಸಿದ್ರು. ಬಟ್ ಅದಕ್ಕೆ ಯಾಕೆ ಪರಿಹಾರ ಸಿಗ್ಲಿಲ್ಲ?
ನಾವು ಸಹ ಶಾಸಕರು ಬಹಳ ಬಿರುಸಿನಿಂದ ಓಡಾಡ್ತಾ ಇದ್ದಾರೆ. ನಗರದ ಮತ್ತೆ ಗ್ರಾಮಾಂತರದ ಜನರಿಗೆ ಶಾಸಕರು ಉತ್ತಮವಾದ ಕೆಲಸ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಒಂದು ಸಂದೇಶವನ್ನು ರವಾನೆ ಮಾಡಿದ್ದು. ಮಾನ್ಯ ಶಾಸಕರೇ, ನೀವು ಇತ್ತ ಗಮನ ಹರಿಸಿ ಅಲ್ಲಿರ್ತಕ್ಕಂಥ ತ್ಯಾಜ್ಯವನ್ನು ನೋಡಿ, ಅಲ್ಲಿಯ ಒಂದು ಸೊಳ್ಳೆಗಳ ಒಂದು ಸಮೂಹವನ್ನು ನೋಡಿ, ಆ ಒಂದು ಜನರಿಗೆ ನೀವು ಏನು ಮಾಡ್ದೋದ್ರೂ ಪರವಾಗಿಲ್ಲ, ಆರೋಗ್ಯಕ್ಕೆ ದಿನನಿತ್ಯ ಆರೋಗ್ಯದ ಸಮಸ್ಯೆಯನ್ನು ಕಾಪಾಡ್ತಕ್ಕಂಥ ಹೊಣೆಗಾರಿಕೆ ನಿಮ್ಮದು, ಪ್ರಥಮ ಪ್ರಜೆ ಆದಂಥ ನಿಮ್ಮೇಲೂ ಇದೆ. ದಯಮಾಡಿ ನೀವು ಏನು ಮೂಲಭೂತ ಸೌಕರ್ಯಗಳ ಜೊತೆಗೆ ಆರೋಗ್ಯದ ದೃಷ್ಟಿಯಿಂದ ಜನರನ್ನ ಕಾಪಾಡತಕ್ಕಂಥ ಹೊಣೆ ನಿಮ್ಮದಾಗಲಿ. ಈ ನಿಮ್ಮ ಒಂದು ಬಿರುಸು ಜನಗಳಿಗೆ ಉತ್ತೇಜನ ನೀಡಲಿ, ಅವರು ಎಚ್ಚೆತ್ತುಕೊಳ್ಳಿ. ಇಲ್ಲಿ ತಂದಾಕ್ತಕ್ಕಂಥ ಕಸವನ್ನು ಆ ಒಂದು ಸುತ್ತ ನಿಂತಿರ್ತಕ್ಕಂಥ ನೀರಿಗೆ, ಚರಂಡಿಗಳಿಗೆ ಹಾಕಿ ಅಲ್ಲಿಯ ಪರಿಸರವನ್ನು ಹಾಳು ಮಾಡ್ತಕ್ಕಂಥವ್ರ ಮೇಲೆ ದಂಡ ಹಾಕ್ತಿರೋ ಅಥವಾ ಅವರಿಂದಲೇ ಅದನ್ನು ಎತ್ತಿಸ್ತಿರೋ ನಗರಸಭೆಯ ಆ ಒಂದು ಅಧಿಕಾರಿಗಳನ್ನ ಎಚ್ಚರಿಸ್ಬೇಕಾಗಿದೆ, ದಂಡ ಹಾಕಬೇಕಾಗಿದೆ, ಸಾಲು ಸಾಲು ಸಭೆಗಳನ್ನು ಮಾಡಬೇಕಾಗಿದೆ. ಜಿಲ್ಲಾಧಿಕಾರಿಗಳನ್ನ ಕರೀರಿ, ಸಂಬಂಧಪಟ್ಟಂಥ ಆಯುಕ್ತರು ಕರೀರಿ. ಆ ಒಂದು ಪರಿಸರವನ್ನು ಸ್ವಚ್ಛವಾಗಿಟ್ಟು ನಗರದ ಜನ ಒಂದು ನೆಮ್ಮದಿಯ ಬದುಕನ್ನು ಬಾಳಲಿಕ್ಕೆ, ಆರೋಗ್ಯವಂತರಾಗಿರಲಿಕ್ಕೆ ನಿಮ್ಮ ಒಂದು ಸಲಹೆ ಮತ್ತು ನಿಮ್ಮ ಒಂದು ಕರ್ತವ್ಯ ಬಹುಮುಖ್ಯ. ದಯಮಾಡಿ ಚಳಿ ಬಿಟ್ಟು ಹೊರಬನ್ನಿ, ಜನರನ್ನ ರಕ್ಷಿಸಿ ಅಂತಕ್ಕಂಥದ್ದು ನಮ್ಮ ವಾಹಿನಿಯ ಉದ್ದೇಶ.
ಇನ್ನು ಈ ಏನಿದೆ ಈ ಸ್ಥಳ ಏನಿದೆ ನಾವು ತೋರಿಸ್ತಾ ಇದೀವಲ್ಲ, ಹೊಸ ಬಸ್ ನಿಲ್ದಾಣದ ಹಿಂಭಾಗದ ಪ್ಯಾಸೇಜು, ಪಕ್ಕದ ಪ್ಯಾಸೇಜ್ ಇಲ್ಲೆಲ್ಲ ಇದೆಯಲ್ಲ, ಇಲ್ಲಿ ಯಾರು ಇದನ್ನ ಇಲ್ಲಿ ಮಾಡ್ಕೊಂಡಿರೋದು, ಅಲ್ಲಿ ಇರತಕ್ಕಂಥ ಸುತ್ತಮುತ್ತ ಜನಗಳೇ ಇದನ್ನ ಈ ಪರಿಸ್ಥಿತಿಗೆ ತಂದಿಟ್ಕೊಂಡಿರೋದು. ಯಾರೋ ನಗರಸಭೆ ಅಧಿಕಾರಿಗಳೋ ಮತ್ತೊಬ್ರೋ ಇನ್ನೊಬ್ರೋ ಗಲೀಜ್ ಮಾಡಿಲ್ಲ, ಅಲ್ಲಿರೋರೆ ಅವ್ರು ವೇಸ್ಟೇಜ್, ಅವ್ರ ತರಕಾರಿಗಳು ಎಸೆಯೋದು, ಹೂ ಎಸೆಯೋದು, ಮತ್ತೆ ಅಲ್ಲಿ ಯಾವ್ದೋ ಒಂದು ಬಾರ್ ಇದೆಯಂತೆ ಅಕ್ಕಪಕ್ಕದಲ್ಲಿ, ಅಲ್ಲಿಂದ ಇರ್ತಕ್ಕಂಥ UGD ವಾಟರ್ನು ತಗೊಂಬಂದು ಇದ್ರೊಳಗಡೆಗೆ ಬಿಟ್ಬಿಡೋದು.
ಅಲ್ಲ, ಅಲ್ಲಿ ನೀವು 5-6 ಬಾರ್ ಇದಾವೆ, ನೀವು ನೋಡಿ ಹೆಂಗೆ.
ಅಲ್ಲಿ ಹ್ಮ್ ಹ್ಮ್
ಹಿಂದ್ಗಡೆ ಹೋದ್ರೆ ಸುಪ್ರಿಯಾ ಬಾರ್ ಸಿಕ್ಕುತ್ತೆ, ಆ ಕಡೆ ಹೋದ್ರೆ ಇನ್ನೊಂದು ಬಾರ್ ಸಿಕ್ಕುತ್ತೆ, ಬಸ್ ಸ್ಟ್ಯಾಂಡ್ ಮುಂದ್ಗಡೆಗೆ ಹೋದ್ರೆ ಅಲ್ಲೇ 2-3 ಬಾರ್ ಇದ್ದಾವೆ. ಅಲ್ಲಿ ಕುಡುಕರ ಹಾವಳಿ, ಮತ್ತೆ ಅವ್ರು ಏನು ಮಾಡ್ತಾರೆ, ಬೆಳಗಿಂದ ಸಂಜೆವರೆಗೂ ಅವ್ರಿಗೆ ಕುಡುಕರಿಗೆ ಒಂದು ಹಬ್ಬ, ಕುಡಿಯೋದೇ ಅವರು ಯಾವುದಾದ್ರೂ ಒಂದು ಸಮಸ್ಯೆಗಳನ್ನ ತಲೆಗೆ ಹಾಕೊಂಡು ಕುಡಿದು ಕುಡಿದು ಅಲ್ಲೇ ಒಂದು ಒಂದು ಎರಡು ಎಲ್ಲನೂ ಅಲ್ಲೇ ಮಾಡ್ತಾರೆ.
ಹ್ಮ್ ಹ್ಮ್ ಕುಡಿ ಅಲ್ಲ, ಬಾರ್ ಮಾಲೀಕ ಇದನ್ನ ರೆಡಿ ಮಾಡ್ಕೋಬೇಕಲ್ಲ, UGD ತಗೊಂಬಂದು ಚರಂಡಿಗೆ ಬಿಟ್ಬಿಡೋದು ಅದಕ್ಕೆ.
ಅದ್ರ ನೀರು ಸಹ ಆ ಚರಂಡಿಗೆ ಬಿಡ್ತಾರೆ.
ಹ್ಮ್ ಹ್ಮ್
ಆ ಒಂದು ಮೂತ್ರ ವಿಸರ್ಜನೆಯ ಒಂದು ಇದು ಕ್ರಿಮಿ ಕೀಟ ಅಲ್ಲಿ UGD maintain ಮಾಡಿಲ್ಲ.
UGD connection ನ ಕರೆಕ್ಟ್ ಆಗಿ ಮೇಂಟೈನ್ ಮಾಡ್ಬೇಕಾಗಿತ್ತು ಇವರು.
ಅವೇನಾಗಿದೆ, ಆ ಒಂದು ಗುಂಡಿಗೆ ಬಂದು ಬಂದು ಬೀಳ್ತದೆ.
ಹ್ಮ್
ಅಲ್ಲಿ ಈಗ ಮಳೆಗಾಲ ಆಗಿರೋದ್ರಿಂದ ನೀರು ಅತಿ ಹೆಚ್ಚಾಗಿ ಸಂಗ್ರಹಣೆ ಆಗ್ತದೆ. ನೀರು ಹರಿಲಿಕ್ಕೆ ಸರಿಯಾದಂತಹ ಇದು ಏನು ಚರಂಡಿಗಳಿಲ್ಲ, ಆ UGD ಸಮಸ್ಯೆ ಇದೆ. ಇವೆಲ್ಲವನ್ನು ಏನು ಒಂದೇ ಸರಿ ನಿವಾರಣೆ ಮಾಡಬೇಕಾಗಿಲ್ಲ. ಈಗ ಡೆಂಗ್ಯೂ ಮಹಾಮಾರಿ ದಿನ ದಿನಕ್ಕೆ ಹಬ್ತಾ ಇರೋದ್ರಿಂದ ಈಗ ನೀವು ಎಚ್ಚೆತ್ಕೋಬೇಕಾಗಿದೆ.
ಕನಿಷ್ಠ ಸ್ವಚ್ಛತೆಯನ್ನ ನಾಳೆ ಇವತ್ತು ಹಿಂಗಾಗ್ಬಿಟ್ಟಿದೆ, ನಾಳೆ ಅದನ್ನ ಕ್ಲೀನ್ ಮಾಡಿ ಇವೆಲ್ಲವನ್ನ ನಿರ್ಬಂಧ ಮಾಡ್ಬಿಡ್ತೀನಿ ಅಂತ ಹೇಳಕ್ ಆಗಲ್ಲ. ಫೈನ್, ನಮಗೂ ಗೊತ್ತಾಗುತ್ತೆ ಪ್ರಾಕ್ಟಿಕಲಿ. ಆದ್ರೆ ಈ ಕ್ಷಣಕ್ಕೆ ಜರೂರಾಗಿ, ಯಾಕೆ ಇವತ್ತು ಡೆಂಗ್ಯೂ ಹೆಚ್ಚಾಗ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಜರೂರಾಗಿ ಅದನ್ನ ಸ್ವಚ್ಛ ಮಾಡಬೇಕು. ಸ್ವಚ್ಛ ಮಾಡಿ ಯಾರು ಬಾರ್ ಮಾಲೀಕನೋ ಮತ್ತೊಬ್ಬನೋ ಯಾರು UGD ನೀರನ್ನ ಇಲ್ಲಿ ಕನೆಕ್ಷನ್ ಕೊಟ್ಟಿದ್ದಾನೆ ಅವನಿಗೆ ಫೈನ್ ಹಾಕಿ, ಅವ್ನ ವಾಟರ್ ಸಪ್ಲೈ ಕಟ್ ಮಾಡಿ, ಇವೆಲ್ಲನೂ ಮಾಡಿ.
ನಾನು ಅದಕ್ಕೆ ಪದೇ ಪದೇ ಹೇಳೋದು, ಆರೋಗ್ಯ ಅಧಿಕಾರಿಗಳ ಕರ್ತವ್ಯ ಏನು, ಆರೋಗ್ಯ ಅಧಿಕಾರಿಗಳ ಕರ್ತವ್ಯ ಏನು?
ಯಾರ್ಯಾರು ಅಧಿಕಾರಿ, ಆಮೇಲೆ ಅಧಿಕಾರಿಗಳು ಅಲ್ಲಿ ಯಾರೋ ಇದ್ದು ಫೈನ್ ಹಾಕಿ. ಹಾ ಹ್ಮ್
ನೀವು ಒಮ್ಮೆ ನೋಡಿ ಬನ್ನಿ ಹಂಗೆ. ಆ ಬಸ್ ಸ್ಟ್ಯಾಂಡಿನ ಕೆಳಭಾಗದಲ್ಲಿರ್ತಕ್ಕಂಥ ಜಾಗದಲ್ಲಿ ಸಾವಿರಾರು ವಾಹನಗಳು ನಿಂತಿದ್ದಾವೆ.
ಹ್ಮ್
ಅಲ್ಲಿಗೆ ದಿನನಿತ್ಯ ಬೆಳಗಿಂದ ಸಂಜೆವರೆಗೂ ಸಾವಿರಾರು ಜನ ಅಲ್ಲಿ ಓಡಾಡ್ತಾರೆ. ಅದು ಸೊಳ್ಳೆಗಳ ಆಗರಕ್ಕೆ ಒಂದು ಏನು
ಒಟ್ಟಿನಲ್ಲಿ ಡೆಂಗ್ಯೂವನ್ನ ಹರಡುವ ಪವರ್ ಸೆಂಟರ್ ಆಗಿ ಇವತ್ತು ಹಾಸನದ ಬಸ್ ನಿಲ್ದಾಣ ಸೃಷ್ಟಿ ಆಗಬಿಟ್ಟಿದೆ ಅಂತ ನಾವ್ ಹೇಳ್ಬೋದು ಅಷ್ಟೇ ಈಗ ಇವತ್ತಿನ ಪರಿಸ್ಥಿತಿಯಲ್ಲಿ.
ಮತ್ತು ಇರ್ತಕ್ಕಂಥದ್ದು ಬಹಳಷ್ಟು ಕೆಟ್ಟ ಪರಿಸ್ಥಿತಿಯನ್ನ ನಾವು ಈಗ ಕಾಣ್ತಾ ಇದ್ದೀವಿ. ಇದು ಸಂಪೂರ್ಣವಾಗಿ ಏನಾದರೂ ಕೆಲಸ ಆಗಬೇಕು ಅಂತ ಅಂದರೆ ಶಾಸಕರು ಚಳಿ ಬಿಡಬೇಕು. ಶಾಸಕರೊಟ್ಟಿಗೆ ಕೈ ಜೋಡಿಸ್ತಕ್ಕಂಥ ಆರೋಗ್ಯಾಧಿಕಾರಿಗಳು ಇರ್ಬೋದು, ನಗರಸಭೆಯ ಡಿ ನೌಕರರಿಂದ ಹಿಡಿದು ಕಮಿಷನರ್ವರೆಗೂ ಇಲ್ಲಿ ಕೆಲಸ ಮಾಡಬೇಕಾಗಿದೆ. ಇಲ್ಲ ಅಂದರೆ ಇದಕ್ಕೆ ಏನಾದರೂ ಡೆಂಗ್ಯೂ ಮಹಾಮಾರಿ ಹೆಚ್ಚಾದ ಕಾರಣಕ್ಕೆ ಇವರೆಲ್ಲರೂ ಹೊಣೆಗಾರರಾಗ್ತಾರೆ. ಈ ಒಂದು
ನಾನು ಆಗ್ಲೇ ಅದನ್ನೇ ಹೇಳ್ತಾ ಇದ್ದೆ ಸರ್, ಇವತ್ತು ಡೆಂಗ್ಯೂ ಬರೀ ಸೊಳ್ಳೆಗಳಿಂದ ಹರಡ್ತಾ ಇಲ್ಲ, ಅಧಿಕಾರಿಗಳಿಂದಲೂ ಹರಡ್ತಾ ಇದೆ.
ಹೌದು, ಈ ಅಧಿಕಾರಿಗಳು ಬರೀ ಆಫೀಸಲ್ಲಿ ಕೂತ್ಕೊಂಡು ಕೆಲಸ ಮಾಡೋದಲ್ಲ, ದಯಮಾಡಿ ಅವರು ಈ ಒಂದು ಸಮಸ್ಯೆಗೆ ಅವರು ಮೂಲ ಕಾರಣರಾಗ್ತಾರೆ. ಆ ಸಮಸ್ಯೆಯನ್ನು ಪರಿಹಾರ ಮಾಡಲಿಕ್ಕೆ ನಿಮಗೆ ಒಳ್ಳೆಯ ಹೆಸರು ಬರ್ತದೆ. ರಾಜ್ಯದಲ್ಲಿ ಹಾಸನ ಜಿಲ್ಲೆ ಹೇಳಿ ಕೇಳಿ ಇದು ಸಂಪದ್ಭರಿತವಾದಂಥ ಜಿಲ್ಲೆ. ಈ ಜಿಲ್ಲೆಯಿಂದ ನಾನಾ ವ್ಯಕ್ತಿಗಳು ನಾನಾ ರಂಗದಲ್ಲಿ ಒಂದು ಸಾಧನೆಯನ್ನು ಗೈದಂಥ ಸಾಧಕರಿದ್ದಾರೆ.
ಹಾಸನದಲ್ಲಿ ಅತಿ ಹೆಚ್ಚು ಪಾಸಿಟಿವ್ ಕೇಸ್ ಐತೆ ಅಂತ ನೀವು ನಮ್ದು ಗರಿಮೆ ಜಾಸ್ತಿ ಇದೆ ಅಂತ ಅನ್ಕೊಳ್ಳೋದ್ರ ಬದಲು ಅಧಿಕಾರಿಗಳು ನಮ್ಮಲ್ಲಿ ಕಡಿಮೆ ಕೇಸ್ ಇದೇವೆ ಅಂತ ಹೇಳ್ಬಿಟ್ಟು ಗರಿಮೆ ಬರ್ಸ್ಕೊಬೇಕು.
ಹೌದು, ಈಗ ಡೆಂಗ್ಯೂ ಮುಕ್ತ ಜಿಲ್ಲೆಯನ್ನಾಗಿ ಮಾಡಿಸ್ತಕ್ಕಂಥ ಹೊಣೆಗಾರಿಕೆ ಜಿಲ್ಲಾ ಇರ್ತಕ್ಕಂಥ ಅಧಿಕಾರಿಗಳ ಹೊಣೆಯಾಗಿದೆ.
ಏ ನಮ್ ಜಿಲ್ಲೆಯಲ್ಲಿ ಜಾಸ್ತಿ ಐತಪ್ಪ ನಮ್ಮಲ್ಲಿ ಅಂತ ಹೇಳ್ಬಿಟ್ಟು ಮಾಡಿ ಹೆಸರು ಪಡಿಬೇಕು.
ಆದ್ರಿಂದ ರಾಜಕಾರಣಿಗಳು ಮತ್ತು ಅಧಿಕಾರಿಗಳು ಸಮನ್ವಯತೆಯಿಂದ ಇಲ್ಲಿ ಪಕ್ಷಭೇದ ಮರೆತು ಈ ಒಂದು ಆರೋಗ್ಯದ ದೃಷ್ಟಿಯಿಂದ ಅವರು ಕೆಲಸ ಮಾಡಲಿ ಅಂತಕ್ಕಂಥದ್ದು ನಮ್ಮ ವಾಹಿನಿಯ ಉದ್ದೇಶ.
ಎಸ್, ಒಟ್ಟಿನಲ್ಲಿ ಅಟ್ the end ನಾನು ಹೇಳ್ತಕ್ಕಂಥದ್ದು ಪಕ್ಷಭೇದ ಮರೆತು ಕೆಲಸ ಮಾಡಬೇಕು. ಸೊಳ್ಳೆಗಳಿಗೆ ಇವ್ರು ಕಾಂಗ್ರೆಸ್ಸರು, JDS ಅವರು, ಮತ್ತೊಬ್ರು ಇನ್ನೊಂದು BJP ಅಂತ ಗೊತ್ತಾಗಲ್ಲ. ಅಂಡ್ ಇವ್ರು ಯಾರೋ ಮಕ್ಕಳು, ಹಿರಿಯರು, ವೃದ್ಧರು ಅನ್ನೋದು ಕೂಡ ಸೊಳ್ಳೆಗಳಿಗೆ ಗೊತ್ತಾಗಲ್ಲ. ಸೊಳ್ಳೆ ಕಡಿದವರು ಯಾರು ಇಮ್ಯುನಿಟಿ ಪವರ್ ಕಡಿಮೆ ಇರುತ್ತೆ ಅವರು ಕ್ರಿಟಿಕಲ್ ಸ್ಟೇಜಿಗೆ ಹೋಗ್ತಾರೆ. ಅಂಡ್ ಇದು ಹೋಗ್ತಾ ಹೋಗ್ತಾ ಏನಾಗುತ್ತೆ, ಪ್ಲೇಟ್ಲೆಟ್ಸ್ಗಳು ಸಿಗೋದು ಕಡಿಮೆ ಆಗುತ್ತೆ, ಯಾಕೆಂದ್ರೆ ಸ್ಕೇರ್ಸಿಟಿ ಉಂಟಾಗುತ್ತೆ. ಈಗ ಆಲ್ರೆಡಿ ನಾನು ಆಗ್ಲೇ ಹೇಳ್ತಾ ಇದ್ದೆ, ಹಾಸನದ ಹಿಮ್ಸ್ ಆಸ್ಪತ್ರೆಯಲ್ಲಿ ಬೆಡ್ಗಳು ಭರ್ತಿ ಆಗುವ ಸಂದರ್ಭ ಎದುರಾಗ್ತಕ್ಕಂಥ ಸ್ಥಿತಿ ನಿರ್ಮಾಣವಾಗಿದೆ. 200ಕ್ಕೂ ಹೆಚ್ಚು ಪ್ರಕರಣಗಳು ದಾಖಲಾಗ್ತಾ ಇದೆ. ಫೈನ್, ಇನ್ನಾದ್ರೂ ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ಎಚ್ಚೆತ್ಕೊಂಡು ಈ ಸಮಸ್ಯೆಯನ್ನು ಪರಿಹರಿಸುವ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಲಿ ಅಂತ ಹೇಳ್ತಾ ಇದಾಗಿತ್ತು ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ VVC TV. ಸದ್ಯದ ಕಡೆ ನಮ್ಮ ನಡೆ.
ಆಮೇಲೆ.